ಅಮರವಾಹಿನಿ ಕನ್ನಡ ನ್ಯೂಸ್ ಬೆಳಗಾವಿ ಇವರು ನಡೆಸಿರುವ ರಾಜ್ಯ ಮಟ್ಟದ ಸ್ವರಚಿತ ಕವನ ವಚ ವಾಚನ ಸ್ಪರ್ಧೆಯಲ್ಲಿ ನಾನೀಗ ಭಾಗವಹಿಸ್ತಾ ಇದ್ದೇನೆ. ಸ್ವಾಮಿ ವಿವೇಕಾನಂದರ ಕುರಿತು ರಚಿಸಿರ್ತಕ್ಕಂತಹ ಕವನ. ಪ್ರತಿ ವರ್ಷ ಜನವರಿ ಹನ್ನೆರಡರಂದು ರಾಷ್ಟ್ರೀಯ ಯುವ ದಿನ, ಅವರ ಹುಟ್ಟುಹಬ್ಬ ನಾವು ಆಚರಿಸ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ಅವರ ಕುರಿತಾಗಿ ಒಂದು ಕವನ ತಮ್ಮೆಲ್ಲರ ಅವಗಾಹನೆಗಾಗಿ. ಕವಿತೆಯ ಶೀರ್ಷಿಕೆ ಭುವನೇಶ್ವರಿ ಕಂದ. ಭರತ ಭೂಮಿಯ ಸಂಸ್ಕೃತಿ ಹಿರಿಮೆಯ ಸಾರಿದ ಸಿರಿವಂತ, ವಿದೇಶ ನೆಲದಲ್ಲಿ ಸ್ವದೇಶ ಘನತೆಯ ಮೆರೆಸಿದ ಧೀಮಂತ. ಭರತ ಭೂಮಿಯ ಸಂಸ್ಕೃತಿ ಹಿರಿಮೆಯ ಸಾರಿದ ಸಿರಿವಂತ, ವಿದೇಶ ನೆಲದಲ್ಲಿ ಸ್ವದೇಶ ಘನತೆಯ ಸಾ ಮೆರೆಸಿದ ಧೀಮಂತ. ಪರಮಹಂಸರ ಪ್ರೇಮದ ಶಿಷ್ಯ ಭಾರತ ವರಪುತ್ರ, ಮೌಢ್ಯತೆ ಅಡಗಿಸಿ ಶಿಷ್ಟತೆ ಬೆಳಗಿದ ಗೌರವಕ್ಕೆ ಪಾತ್ರ. ಪರಮಹಂಸರ ಪ್ರೇಮದ ಶಿಷ್ಯ ಭಾರತ ವರಪುತ್ರ, ಮೌಢ್ಯತೆ ಅಡಗಿಸಿ ಶಿಷ್ಟತೆ ಬೆಳಗಿದ ಗೌರವಕ್ಕೆ ಪಾತ್ರ. ಹಿಂದುತ್ವದ ಒಳಮರ್ಮವ ಅರಿತ ನರೇಂದ್ರ ಎಂಬಾತ, ನರರೊಳಗೆ ನಾರಾಯಣ ದರ್ಶನ ತೋರಿದ ಪ್ರಖ್ಯಾತ. ಹಿಂದುತ್ವದ ಒಳಮರ್ಮವ ಅರಿತ ನರೇಂದ್ರ ಎಂಬಾತ, ನರರೊಳಗೆ ನಾರಾಯಣ ದರ್ಶನ ತೋರಿದ ಪ್ರಖ್ಯಾತ. ಯುವಜನತೆಯ ನಿಜ ರಾಷ್ಟ್ರದ ಶಕ್ತಿಯು ಬೋಧಿಸಿದ ಸಂತ, ಸ್ವಧರ್ಮ ಸೇವೆಯೇ ಬದುಕಿನ ಭಾಗ್ಯ ಅರಿವು ಬೆಳಗಿದಾತ. ಯುವಜನತೆಯ ನಿಜ ರಾಷ್ಟ್ರದ ಶಕ್ತಿಯು ಬೋಧಿಸಿದ ಸಂತ, ಸ್ವಧರ್ಮ ಸೇವೆಯೇ ಬದುಕಿನ ಭಾಗ್ಯ ಅರಿವು ಬೆಳಗಿದಾತ. ಸಂಕಲ್ಪವೇ ನಿಜ ಶಕ್ತಿಯು ಎಂದ ವಿವೇಕ ಆನಂದ, ಅಮೃತಾನಂದದ ಹಾದಿಯ ತೋರಿದ ಭುವನೇಶ್ವರಿ ಕಂದ. ಸಂಕಲ್ಪವೇ ನಿಜ ಶಕ್ತಿಯು ಎಂದ ವಿವೇಕ ಆನಂದ, ಅಮೃತಾನಂದದ ಹಾದಿಯ ತೋರಿದ ಭುವನೇಶ್ವರಿ ಕಂದ. ಭ್ರಾಂತಿಯ ಓಡಿಸಿ ಧೈರ್ಯವ ತುಂಬಿದ ಧನ್ಯಾತ್ಮರ ದೇವ, ವಿವೇಕಾನಂದರ ಸಂದೇಶ ಅರಿತರೆ ಪರಿಪೂರ್ಣತೆ ಭಾವ. ಭ್ರಾಂತಿಯ ಓಡಿಸಿ ಧೈರ್ಯವ ತುಂಬಿದ ಧನ್ಯಾತ್ಮರ ದೇವ, ವಿವೇಕಾನಂದರ ಸಂದೇಶ ಅರಿತರೆ ಪರಿಪೂರ್ಣತೆ ಭಾವ. ಭರತ ಭೂಮಿಯ ಸಂಸ್ಕೃತಿ ಹಿರಿಮೆಯ ಸಾರಿದ ಸಿರಿವಂತ, ವಿದೇಶ ನೆಲದಲ್ಲಿ ಸ್ವದೇಶ ಘನತೆಯ ಮೆರೆಸಿದ ಧೀಮಂತ. ತಮಗೆಲ್ಲರಿಗೂ ಧನ್ಯವಾದಗಳು.